ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಅಮರೇಶ್ವರ ದೇವಸ್ಥಾನದಲ್ಲಿ ಶಾಸಕ ಪ್ರಭು ಚವ್ಹಾಣರಿಂದ ವಿಶೇಷ ಪೂಜೆ. ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ವಿ ಚವ್ಹಾಣ್ ಅವರು ಫೆಬ್ರವರಿ ಇಪ್ಪತ್ತೈದರಂದು ಔರಾದ್ ಬಿ ಪಟ್ಟಣದ ಅಮರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಅರ್ಚನೆ, ಅಭಿಷೇಕ, ಹೋಮ ಹವನಗಳನ್ನು ನೆರವೇರಿಸಿ ನಾಡಿನ ಒಳಿತಿಗಾಗಿ ಪ್ರಾರ್ಥಿಸಿದರು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಿಂದ ತಂದಿರುವಂತಹ ಪವಿತ್ರ ಗಂಗಾಜಲದಿಂದ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಿ ಅಲ್ಲಿಂದ ತರಲಾದಂತಹ ವಿಶೇಷ ಪ್ರಸಾದವನ್ನು ದೇವಸ್ಥಾನಕ್ಕೆ ಸಮರ್ಪಿಸಿದರು. ಬಳಿಕ ಭಕ್ತಿಯಿಂದ ಹೋಮ ಹವನಗಳನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಉತ್ತರ ಪ್ರದೇಶ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವಂತಹ ಐತಿಹಾಸಿಕ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ಕೊಡುವಂತಹ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನವನ್ನ ಮಾಡಿದ್ದು, ತ್ರಿವೇಣಿ ಸಂಗಮದಿಂದ ಪವಿತ್ರ ಗಂಗಾಜಲ ಮತ್ತು ವಿಶೇಷ ಪ್ರಸಾದವನ್ನ ತಂದಿದ್ದು ದೇವರಿಗೆ ಸಮರ್ಪಿಸಿ ಪೂಜೆಯನ್ನ ನೆರವೇರಿಸಿದ್ದೇನೆ. ಜೊತೆಗೆ ನಾಡಿನ ಒಳಿತಿಗಾಗಿ ಔರಾದ್ ಬಿ ಹಾಗೂ ಕಮಲನಗರ ತಾಲೂಕುಗಳ ಸಮೃದ್ಧಿಯ, ಜನತೆಯ ಸುಖ, ಶಾಂತಿ, ನೆಮ್ಮದಿಗಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದೇನೆ ಅಂತ ಕೂಡ ಶಾಸಕರು ಹೇಳಿದರು. ಇನ್ನು ಔರಾದ್ನ ಆರಾಧ್ಯ ದೈವ ಉದ್ಭವಲಿಂಗ ಅಮರೇಶ್ವರ ಜಾತ್ರೆ ಐತಿಹಾಸಿಕ ಜಾತ್ರೆಯಾಗಿದೆ. ಪುಣ್ಯಕ್ಷೇತ್ರವಾಗಿರುವಂತಹ ಅಮರೇಶ್ವರ ದೇವಸ್ಥಾನ ಪುರಾತನ ಮತ್ತು ಐತಿಹಾಸಿಕ ಪ್ರಸಿದ್ಧಿಯನ್ನ ಪಡೆದಿದೆ. ಇಲ್ಲಿ ಪ್ರತಿ ವರ್ಷದಂತೆ ಜಾತ್ರಾ ಮಹೋತ್ಸವ ಆರಂಭಗೊಂಡಿದ್ದು ಈ ವರ್ಷವೂ ಅದ್ಧೂರಿಯಾಗಿ ನಡೆಯಲಿದೆ. ಕರ್ನಾಟಕ ಸೇರಿದಂತೆ ತೆಲಂಗಾಣ, ಮಹಾರಾಷ್ಟ್ರ ಇನ್ನಿತರ ಕಡೆಯಿಂದ ಬಹಳಷ್ಟು ಭಕ್ತಾದಿಗಳು ಆಗಮಿಸುತ್ತಾರೆ. ಔರಾದ್ ಬಿ ಹಾಗೂ ಕಮಲನಗರ ತಾಲೂಕುಗಳ ಅಸಂಖ್ಯಾತ ಭಕ್ತರು ಆಗಮಿಸಿ ಪುನೀತರಾಗ್ತಾರೆ ಅಂತ ಹೇಳಿದರು. ಜೊತೆಗೆ ಜಾತ್ರೆ ಯಶಸ್ವಿಯಾಗಿ ನಡೆಸಲು ತಾಲೂಕಾಡಳಿತದಿಂದ ಅಗತ್ಯ ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ. ಜಾತ್ರೆಯಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಕೊರತೆಗಳಾಗದಂತೆ ವ್ಯವಸ್ಥೆಯನ್ನ ಮಾಡಿಕೊಳ್ಳುವಂತೆ ಅಧಿಕಾರಿಗಳಿಗೆ ತಿಳಿಸಿದ್ದೇನೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಸರುಬಾಯಿ ಗೋಳೆ, ಮುಖಂಡರಾದ ರಾಮ್ ಶೆಟ್ಟಿ ಪನ್ನಾಳೆ, ಧೋಂಡಿಬಾ ನರುಟೆ, ಮಾರುತಿ ಚೌಹಾಣ್, ಶಿವರಾಜ್ ಅಲ್ಮಾಜೆ, ದಯಾನಂದ್ ಧೋಳೆ, ಸಂತೋಷ್ ಪೊಕಲ್ವಾರ್, ಕೇರ್ಬಾ ಪವಾರ್, ಸಂಜು ವಡಿಯಾರ್, ಗುಂಡಪ್ಪ ಮುದಾಳೆ, ಬಸವರಾಜ್ ಹಳೆ, ಸಂದೀಪ್ ಪಾಟೀಲ್, ಸಿದ್ದರಾಮಪ್ಪ ನಿಡೋದೆ, ಜೈಪಾಲ್ ರಾಠೋಡ್, ಡಾಕ್ಟರ್ ಬಾಬುರಾವ್ ಅವರದೇ ಸೇರಿದಂತೆ ಇತರರು ಸಂಧರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ದೇವಸ್ಥಾನದ ಪೂಜಾರಿಗಳಾದ ರವೀಂದ್ರ ಸ್ವಾಮಿಯವರ ನೇತೃತ್ವದಲ್ಲಿ ಪೂಜೆ, ಅಭಿಷೇಕ, ಅರ್ಚನೆ ಮತ್ತು ಅಂತೇಶ್ವರ ಮಹಾರಾಜರ ನೇತೃತ್ವದಲ್ಲಿ ಹೋಮ ಹವನಗಳು ನಡೆದವು. ಬಳಿಕ ಶಾಸಕರು ದೇವಸ್ಥಾನದ ಆವರಣದಲ್ಲಿ ಪ್ರಸಾದ ವಿತರಣೆ ಸ್ಥಳಕ್ಕೆ ತೆರಳಿ ತಮ್ಮ ಕೈಯಿಂದ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿತರಿಸಿದರು. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಓಂ ಸರ್ವಜ್ಞಾಯ ಓಂ ಸರ್ವಜ್ಞಾಯ ಓಂ ಸೋಮಾಯ ಓಂ ಸತ್ಯವ್ರತಾಯ ಓಂ ಸದಾಶಿವಾಯ ಓಂ ವಿಶ್ವೇಶ್ವರಾಯ ಓಂ ವೀರಭದ್ರಾಯ ಓಂ ನಾಗನಾಥಾಯ ಓಂ ಪ್ರಜಾಪತಿ ಓಂ ಮುನಿಪತಿ ಓಂ ತ್ರಿಪುರೇ ಓಂ ವಿಶ್ವಾಯ ಓಂ ಅನಂತಾಯ ಓಂ ತ್ರಿಪುರಾಯ ಓಂ ಪ್ರದಾಯ ಓಂ ಗಿರೀಶಾಯ ಓಂ ಗಿರೀಶಾಯ ಓಂ ಸತ್ಯವಾಚ ಓಂ ಪುರಾವಾಚ ಓಂ ಮಧುಸೂದನ ಓಂ ಭಗವದ್ಗೀತಾಯ ಓಂ ಮೃತ್ಯುಂಜಯ ಓಂ ಸತ್ಯದೇವಿ ಓಂ ಜಗದ್ರೂಪಿಣಿ ಓಂ ಜಗದ್ರೂಪಿಣಿ ಓಂ ಉಮಾಕೇಶಾಯ ಓಂ ಮಹಾಸೇನಾಧಿಕಾಯ ಓಂ ತ್ಯಾಗೇಶಾಯ ಓಂ ರುದ್ರಾಯ ಓಂ ಭೂತಪ್ರಭು ಓಂ ಸ್ಥಾಣುವಿನ ಓಂ ಅನಂತಾಯ ಓಂ ದಿಗಂಬರಾಯ ಓಂ ಅರ್ಚಮೂರ್ತಿ ಓಂ ಏಕಾಕ್ಷರ ಓಂ ಶಾಸ್ತ್ರಿಕಾಯ ಓಂ ಸಿದ್ಧವೀರಾಯ ಓಂ ಸರಸ್ವತ ಓಂ ಚಂದ್ರಪ್ರಭ ಓಂ ವಿಜಯಾಯ ಓಂ ಪಾರ್ಶ್ವನಾಥ ಓಂ ಮೃಡಾಯ ಓಂ ಪಶುಪತೆ ಓಂ ಶಿವಾಯ ಓಂ ಮಹಾದೇವ, ಓಂ ಅವ್ಯಯ, ಓಂ ಪರಾಯಣ, ಓಂ ಭವಿಷ್ಯತಿ, ಓಂ ಅವ್ಯಕ್ತಾಯ, ಓಂ ಸತ್ಯಕುಮಾರಾಯ, ಓಂ ಹರಾಯ, ಓಂ ಶಿವಾಯ, ಓಂ ಪರಮೇಶ್ವರ, ಓಂ ಅನಂತಾಯ, ಓಂ ದಶರಥಾಯ, ಓಂ ಸರ್ವಪುರಾಯ, ಓಂ ಅನಂತಾಯ, ಓಂ ತಾರಕಾಯ, ಓಂ ಪರಮೇಶ್ವರ, ಓಂ ಹರೇಶ್ವರ, ಓಂ ಬ್ರಹ್ಮೇಶ್ವರ, ಓಂ ಸಿದ್ದೇಶ್ವರ, ಓಂ ವೀರಭದ್ರೇಶ್ವರ, ಓಂ ದೇವಸಿದ್ದೇಶ್ವರ, ಓಂ ಬ್ರಹ್ಮಸಿದ್ಧ, ಓಂ ವಿಶ್ವೇಶ್ವರ, ಓಂ ಮುರಳೀಶ್ವರ, ಓಂ ರಾಮೇಶ್ವರ, ಓಂ ರುದ್ರಲಿಂಗೇಶ್ವರ. ಹರ ಹರ ಪಾಪಹರ ಕರ್ಮಹರ ಕಷ್ಟಹರ ಸರ್ವ ಸಂಕಷ್ಟ ದೋಷ ನಿವಾರಣಾರ್ಥಂ ಕಾಮನ ಸಿದ್ಧರ್ಥಂ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ವಿದ್ಯಾಶಕ್ತಿ, ಬುದ್ಧಿಶಕ್ತಿ, ಶಿವಶಕ್ತಿ, ಅಷ್ಟಸಿದ್ಧಿ, ಅಷ್ಟೈಶ್ವರ್ಯ.
ಎಲ್ಲ ಮಹಾಜನತೆಗೆ ಶುಭಾಶಯಗಳು. ಬಹಳ ಅದ್ಧೂರಿಯಾಗಿ ಅಮರೇಶ್ವರ್ ಯಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಅಮರೇಶ್ವರ ಯಾತ್ರಾ ಮಹೋತ್ಸವದಲ್ಲಿ ನಾನು ಮಹಾಕುಂಭ ಹೋಗಿ ಪ್ರಯಾಗ್ ಪ್ರಯಾಗರಾಜ್, ಆಮೇಲೆ ಕಾಶಿ, ಅಯೋಧ್ಯೆ ಹೋಗಿ ಪ್ರಯಾಗರಾಜಿಯಿಂದ ಗಂಗಾ ಜಲ್ ತಗೊಂಡು ಇವತ್ತು ಪೂಜೆ ಮಾಡಿದ್ದೀನಿ. ಪ್ರಸಾದ್ ಕೂಡ ಕಾಶಿಯಿಂದ ತಗೊಂಡಿನಿ, ಪ್ರಯಾಗಿಯಿಂದ ಗಂಗಾಜಲ್ ತಗೊಂಡಿನಿ, ಪೂಜೆ ಮಾಡಿದ್ದೀನಿ ಅಮರೇಶ್ವರ ಮಹಾರಾಜ ಮೇಲೆ. ನಾನು ದೇವರ ಎಷ್ಟೇ ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮ ಔರಾದ್ನಲ್ಲಿ ಸುಖ ಶಾಂತಿ ಆಗಲಿ, ನೆಮ್ಮದಿ ಆಗಲಿ, ರೈತರಿಗೆ ಒಳ್ಳೆ ಆಗಲಿ, ಎಜುಕೇಷನ್ ಸರಿಯಾಗಿ ಆಗಲಿ ಎಲ್ಲ. ನಾನು ಈ ಯಾತ್ರಾ ಅದ್ಧೂರಿ ಯಾತ್ರಾ ಇದೆ. ಅಮರೇಶ್ವರ ಮಹಾಪುರುಷು ಅವರು ಲಾಖೋ ಕರೋಡೋ ಭಕ್ತರಿದೆ. ಈ ಯಾತ್ರೆಗೆ ನಮ್ಮ ಕರ್ನಾಟಕ ಪೂರ್ತಿ ಬರ್ತಾ ಇದೆ. ತೆಲಂಗಾಣ, ಮಹಾರಾಷ್ಟ್ರದಿಂದ ಭಕ್ತರು ಬರ್ತಾ ಇದ್ದಾರೆ. ಅವ್ರ ಇಚ್ಛಾ, ಅವ್ರ ಮನೋಕಾಮನ ದೇವ್ ದೇವರಿಗೆ ಬೇಡ್ಕೋತೀನಿ. ಈ ಅಮರೇಶ್ವರ ಜಾಗೃತ ದೇವಿದೆ. ಈ ಅಮರೇಶ್ವರ ಬಹಳ ಅಪರೂಪ ದೇವ ಇದೆ. ಈ ದೇವ ಇಲ್ಲಿ ತೆಲಂಗಾಣ, ಮಹಾರಾಷ್ಟ್ರ ಸೀಮೆನಲ್ಲಿ ಈ ದೇವ ಇದೆ. ಅದಕ್ಕಾಗಿ ಈ ಅಮರೇಶ್ವರ, ಮೊದಲಿನ ಅಮರೇಶ್ವರ ಬಹಳ ಬಹಳ ದೊಡ್ಡ ಇತಿಹಾಸ ಇದೆ. ಇತಿಹಾಸ ಸಾಕ್ಷಿಯಿಂದ ಎಲ್ಲ ಔರಾದ ಪಟ್ಟಣದಲ್ಲಿ ಅಥವಾ ಔರಾದ್ ಮತ್ತು ಕಮಾನಂಗರ್ ಎಲ್ಲ ಭಕ್ತರು ಬರ್ತಾರ, ನಮಸ್ಕಾರ ಮಾಡ್ತಾರ, ಪೂಜೆ ಮಾಡ್ತಾರೆ. ಇವತ್ತು ನಾವು ಕಾಶಿಯಿಂದ ಗಂಗಾಜಲ ತಗೊಂಡು ಅಭಿಷೇಕ ಮಾಡೀನಿ, ಹೋಮ ಹವನ ಮಾಡಿದ್ದೀನಿ. ಆಮೇಲೆ ಗಂಗಾಜಲ್ ಕೂಡ ನಮ್ಮ ಅಮರೇಶ್ ಅವರಿಗೆ ಅರ್ಪಣೆ ಮಾಡಿದ್ದೀನಿ, ಲೋಕಾರ್ಪಣೆ ಮಾಡಿದ್ದೀನಿ.
ಸರ್, ಮಹತ್ವದ ಕಾಮಗಾರಿ ಎಲ್ಲಿಗೆ ಬಂತು ಸರ್?
ಮಹಾದ್ವಾರ ಕಾಮಗಾರಿ.